Indefinite pronouns ಅಂದರೆ someone, anyone, no one, everyone. ಇದಕ್ಕೆ ನಾವು ಇಂಡೆಫಿನೆಟ್ ಪ್ರೊನೌನ್ಸ್ ಅಂತ ಹೇಳ್ತೀವಿ. ಸೊ ಇದನ್ನು ಯೂಸ್ ಮಾಡಿ ಸೆಂಟೆನ್ಸ್ಗಳು ಹೇಗೆ ಮಾಡೋದು? ಓಕೆ, ಸೊ ಇದನ್ನು ಲಾಸ್ಟ್ ಕ್ಲಾಸಲ್ಲಿ ಸ್ವಲ್ಪ ನೋಡಿದ್ವಿ, ರೈಟ್? ಸೊ ಇವತ್ತು ಅದನ್ನೇ ಕಂಟಿನ್ಯೂ ಮಾಡೋಣ. ಅಂದರೆ ನಾನು ಕನ್ನಡದಲ್ಲಿ ಕೆಲವು ಆಲ್ರೆಡಿ ನೀವು ಪ್ರಾಕ್ಟೀಸ್ ಮಾಡಿರ್ಬೋದೇನೋ ಅಂತ ಕನ್ನಡದಲ್ಲಿ ಸೆಂಟೆನ್ಸ್ ಬರುತ್ತೆ, ಅದನ್ನು ಇಂಗ್ಲೀಷಲ್ಲಿ ಸೆಂಟೆನ್ಸ್ ಫಾರ್ಮ್ ಮಾಡಲಿಕ್ಕೆ ಟ್ರೈ ಮಾಡಿ. ಓಕೆ, ಸೊ ನೋಡಿ ಈ ಥರ ಬರುತ್ತೆ. ಗೇಟ್ ಬಳಿ ಯಾರೋ ನಿಮಗಾಗಿ ಕಾಯುತ್ತಿದ್ದಾರೆ. ಇದನ್ನು ಇಂಗ್ಲೀಷಲ್ಲಿ ಹೆಂಗೆ ಹೇಳ್ಬೋದು?
Someone is waiting for you at the gate.
Yes, good. Someone is waiting for you at the gate. Yeah, so ಏನಿದು ಗೇಟ್ ಬಳಿ? ಓಕೆ, ಸೊ ಇದನ್ನು ಸೆಂಟೆನ್ಸ್ ಮಾಡೋದು ಹೇಗೆ? ಗೇಟ್ ಬಳಿ ನೋಡಿ, ಯಾವಾಗಲೂ ಪ್ಲೇಸ್ ಸೆಂಟೆನ್ಸಲ್ಲಿ ಸ್ಥಳ ಯಾವಾಗಲೂ ಕೊನೆಗಿರಬೇಕು ಅಂತ ಹೇಳಿದ್ದೆ ನಾವು, right? Unless it is essential. So gate ಬಳಿ, ಇಲ್ಲಿ ಆಟ್ the gate ಲಾಸ್ಟಿಗೆ. ಓಕೆ, ಯಾರೋ ನಿಮಗಾಗಿ ಕಾಯುತ್ತಿದ್ದಾರೆ, ಯಾರೋ ನಿಮಗಾಗಿ ಕಾಯುತ್ತಿದ್ದಾರೆ. ಈಗ ನಾವು ನಿಮಗಾಗಿ ಕಾಯುತ್ತಿದ್ದಾರೆ, ನಿಮಗಾಗಿ ಕಾಯುತ್ತಿದ್ದಾರೆ, ನಿಮಗಾಗಿ ಫಸ್ಟ್ ಬರಬೇಕಾ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅಥವಾ ಕಾಯುತ್ತಿದ್ದಾರೆ? ಯಾವ ಫಸ್ಟ್ ಯಾವ್ದು ಬರಬೇಕು ಈ ಸೆಂಟೆನ್ಸಲ್ಲಿ? ಯಾವುದು ಫಸ್ಟ್ ಬರಬೇಕು? ಕನ್ನಡದಲ್ಲಿರೋದು ಯಾವ ಪದ ಸೆಂಟೆನ್ಸಲ್ಲಿ ಫಸ್ಟ್ ಬರಬೇಕು?
ನಿಮಗಾಗಿ.
ನಿಮಗಾಗಿ. Someone.
ಇಲ್ಲ, ಯಾರೋ ಯಾರೋ someone.
ಹಾಂ, ಇದೇ ಮೇಯ್ನಾಗಿ ಬೇಕಾಗಿರೋದು. ನಾವು ನಮಗೆ ಗೊತ್ತಿದ್ದರೂ ಮಿಸ್ಟೇಕ್ ಮಾಡೋದು, ನಮಗೆ ಫ್ಲೂಯೆಂಟಾಗಿ ಯಾಕೆ ಬರೋಲ್ಲ ಅಂತ ಹೇಳಿದ್ರೆ ಇದೆಲ್ಲ ಗಮನಿಸೋದೇ ಇಲ್ಲ. ಯಾರೋ ಸಮ್ ಒನ್, ಅದು ನಮಗೆ ಬೇಕು. ಯಾರೋ ಸಮ್ ಒನ್ ಕಾಯ್ತಿದ್ದಾರೆ. ಸೊ ಸಬ್ಜೆಕ್ಟ್, ಇದು ಸಬ್ಜೆಕ್ಟ್ ಯಾವುದು? ಯಾರೋ ತಾನೇ ಸಬ್ಜೆಕ್ಟು. ನಿಮಗಾಗಿ, ನೀವು ಸಬ್ಜೆಕ್ಟ್ ಅಲ್ಲ, ನಿಮಗಾಗಿ ಸಬ್ಜೆಕ್ಟ್ ಅಲ್ಲ. ಯಾರೋ ಕಾಯ್ತಿದ್ದಾರೆ. ಇಂಗ್ಲೀಷ್ ಸ್ಟ್ರಕ್ಚರ್ ಏನು? Subject, verb, object. So ಯಾರೋ is a subject. Someone, ಯಾರ ಬಗ್ಗೆ ಮಾತಾಡ್ತಿದ್ದೀವಿ? ಯಾರ್ದೋ ಬಗ್ಗೆ ಮಾತಾಡ್ತಾ ಇದ್ದೀವಿ. Someone is a subject, is waiting is the verb. Okay, so someone is waiting for you is the object. Someone is waiting for you ಎಲ್ಲಿ? At the gate. So ನಿಮಗೆ ಸೆಂಟೆನ್ಸ್ ಸ್ಟ್ರಕ್ಚರ್ ನೀವು ರೀಸೆಂಟಾಗಿ ಕಲ್ತಿರೋದ್ರಿಂದ ಇದರಲ್ಲಿ ವರ್ಬ್ ಯಾವುದು, ಆಬ್ಜೆಕ್ಟ್ ಯಾವುದು, ಸಬ್ಜೆಕ್ಟ್ ಯಾವುದು, ಆಮೇಲೆ ಆಡ್ವರ್ಬಿಯಲ್ ಯಾವುದು ಅನ್ನೋದು ಕರೆಕ್ಟ್ ಆಗೋದು. ಇದು ಯಾವ ಫಾರ್ಮಲ್ಲಿದೆ ನೋಡೋಣ. ಯಾವ ಫಾರ್ಮ್ಯಾಟಲ್ಲಿ, ಯಾವ ಸೆಂಟೆನ್ಸ್ ಪ್ಯಾಟರ್ನ್ ಫಾರ್ಮ್ಯಾಟಲ್ಲಿದೆ?
Present continuous.
Pattern, pattern tense ಕೇಳಲಿಲ್ಲ ನಾನು. ಪ್ಯಾಟ್ರನ್ ಯಾವ ಪ್ಯಾಟ್ರನ್ನಲ್ಲಿದೆ? 10 ಪ್ಯಾಟ್ರನ್ ಹೇಳ್ಕೊಟ್ಟಿದ್ದೀನಲ್ಲ, 10 ಪ್ಯಾಟ್ರನ್ನಲ್ಲಿ ಯಾವ ಪ್ಯಾಟ್ರನ್ ಇದು ನೋಡಿ, ಯಾವ್ದು ಲೆಕ್ಕ ಹಾಕಿ. Subject, verb, for you, object, at the gate. ಏನದು?
SVO
At the gate ಅಂದರೆ ಸ್ಥಳ.
Object.
Object ಇಲ್ಲೇ ಇಲ್ವಾ? For you object.
Adverb.
Adverbial ಅಂದರೆ place adverbial.
Adverb.
So SVOA, right? SVOA. Next, ಯಾರೋ ನನ್ನ ಪೆನ್ ತೆಗೆದುಕೊಂಡಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ.
I think someone took my pen.
ಹಾಂ, I think someone took my pen. Okay, so ಇಲ್ಲಿ ಯಾರೋ ನನ್ನ, okay, I think someone took my pen. ಇಲ್ಲಿ ಕನ್ನಡದಲ್ಲಿ ಸ್ವಲ್ಪ ನಾನೇ ಮಿಸ್ಟೇಕ್ ಮಾಡಿದ್ದೀನಿ. ಏನು ಮಿಸ್ಟೇಕ್ ಅಂತ ಹೇಳಿ ನೋಡೋಣ. ಕನ್ನಡದಲ್ಲಿ ಚೂರು ಸಣ್ಣ ಮಿಸ್ಟೇಕ್ ಇದೆ. ಏನು ಮಿಸ್ಟೇಕ್ ಇದೆ?
ಅನ್ನಿಸ್ತಾ ಇದೆ.
I think, I think ಅಂದರೆ ಅನ್ನಿಸ್ತಾ ಇದೆ ಅಂತಲೇ ಅರ್ಥ. ನನಗನ್ಸುತ್ತೆ, ನನಗನ್ನಿಸ್ತಾ ಇದೆ, ಕಾಮನ್ ಆಗಿ ಹಂಗೆ ಮಾತಾಡೋದು. ಅದಲ್ಲ. ಇಲ್ಲಿ ನೋಡಿ,
ತೆಗೆದುಕೊಂಡಿದ್ದಾರೆ.
ತೆಗೆದುಕೊಂಡಿದ್ದಾರೆ ಇರೋದು ತೆಗೆದುಕೊಂಡ್ರು ಅಂದರೆ ಯಾರೋ ನನ್ನ ಪೆನ್ ತಗೊಂಡ್ರು ಅಂತ ನನಗನ್ನಿಸ್ತಾ ಇದೆ. ಸೊ ಇಲ್ಲಿ ದಾರೆ ಬಂದರೆ ಏನು ಬರಬೇಕು?
I think someone take my pen.
ಅದು ಟೇಕ್ ಹೆಂಗಾಗುತ್ತೆ madam? I think someone has taken my pen. So ಅಲ್ಲಿ ದಾರೆ, ದಾರೆ, ದಾಳೆ, ದೇ ಬಂದರೆ ಏನು ಬರಬೇಕು? ಹ್ಯಾಸ್ ಹಾಕಬೇಕು ಅಂತ ಹೇಳಿದ್ದೀನಿ ನಾನು, right? So I think someone has taken my pen. I think someone took my pen, ತಗೊಂಡ್ರು. Okay, right. Next, ಈ ಪೆಟ್ಟಿಗೆಯೊಂದಿಗೆ ಯಾರಾದರೂ ನನಗೆ ಸಹಾಯ ಮಾಡಬಹುದೇ?
Can someone help me with this box?
Very good. Can someone help me with this box? Can someone help me with this box? It's too heavy. Can someone help me? Okay, next, ಯಾರೋ ತಮ್ಮ ಛತ್ರಿಯನ್ನು ಮೇಜಿನ ಮೇಲೆ ಬಿಟ್ಟರು.
Someone left their umbrella on the table.
Very good. Someone ಬಿಟ್ಟರು. Someone left their umbrella on
Left their umbrella on the table.
the table. Okay, ಅಲ್ಲೇ ಇರುತ್ತೆ. ಅಂದರೆ ಅದು ಆ್ಯಕ್ಚುಲಿ ನೀವು ಹಿಂಗೆ ಒಂದೊಂದೇ ಇದನ್ನು ನೋಡಲಿಕ್ಕಾಗಲ್ಲ, ಬಟ್ ಹೆಂಗೆ ಬಂತು ಅದು? ಈಗ ಯಾರೋ ಇದನ್ನು ಹೇಳಿದ್ರು, ಹೌದಾ, ಅದು ಹೆಂಗೆ ಬಂತು? Someone left their umbrella on the, ಅದು ಹೆಂಗೆ ಬಂತು ಅಂತ ನೀವು ನೋಡಬೇಕಾದ್ರೆ ಇಲ್ಲಿಂದ ಮೇಲ್ಗಡೆ ಇರೋ ಪದವನ್ನು ನೋಡಿ, ಆ ಪದಕ್ಕೆ ಏನು ರಿಪ್ಲೇಸ್ ಮಾಡ್ಬೋದು? ಚೇಂಜ್ ಏನಾಗುತ್ತೆ? The place, ಸ್ಥಳ ಅಷ್ಟೇ ಚೇಂಜ್ ಆಗೋದು. ಓಕೆ, ಯಾರಾದರೂ ಅಂಗಡಿಗೆ ಹೋಗ್ತಾ ಇದ್ದೀರಾ? ಹೋಗುತ್ತಿದ್ದಾರೆಯೇ? ಹೋಗ್ತಾ ಇದ್ದೀರಾ?
Is someone going to the shop?
Someone going to the stores.
ಹಾಂ, is someone,
Going to the store ಆದ್ರೂ ಅಥವಾ ಶಾಪ್ ಆದ್ರೂ ಆಗ್ಬೋದು.
yeah, is someone going to the store or is someone going to shop? Okay, is ಹೋಗ್ತಾ ಇದ್ದಾರೆಯೇ? Is someone going? Okay, next. ನಿನ್ನೆ ಯಾರೋ ನನಗೆ ತಮಾಷೆಯ ಕಥೆಯನ್ನು ಹೇಳಿದರು.
Someone told me funny story yesterday.
ಹಾಂ, someone told me a funny story. ಒಂದು ಅಂತ ಬಂದಾಗ ನನಗೆ ಒಂದು ಕಥೆಯನ್ನು ಹೇಳಿದರು, ಅ ಸ್ಟೋರಿ ಅಂತಲೇ ಹೇಳಬೇಕು. Someone told me a funny story. Someone told me funny story ಅನ್ನೋದು ಹಂಗೆ ಬರಲ್ಲ. Someone told me a funny story yesterday. Yesterday. ಬಾಗಿಲ ಬಳಿ ಯಾರೋ ಇದ್ದಾರೆ.
There is someone at the door.
ಹಾಂ, there is someone at the door. At the door ಆಗಬೇಕು. There is someone at the door. Or ಇನ್ನೊಂದು ಥರ ಅದನ್ನು ಹೇಳೋದ್ರೆ someone is there at the door ಅಂತಲೂ ಹೇಳ್ಬೋದು. Someone is there at the door. Okay, there is someone at the door. Okay, ಇದನ್ನು ನನಗೆ ವಿವರಿಸಲು ನನಗೆ ಯಾರಾದರೂ ಬೇಕು.
I need someone to explain it
Yes, I need someone to explain this to me. ನನಗೆ.
to me.
Okay, I need someone to explain this to me. I don't understand. I don't get this. I need someone. ನಾನು ಹೊರಗಿದ್ದಾಗ ಯಾರಾದರೂ ಕರೆ ಮಾಡಿದ್ರಾ?
Did someone call when I was out?
Okay, so ನೀವು ಡಿಡ್ ಅಂತ ಹೆಂಗೆ ಸ್ಟಾರ್ಟ್ ಮಾಡ್ತೀರಾ? ನೀವು ಏನು ಬೇಸ್ ಇಟ್ಕೊಂಡು ಡಿಡ್ ಅಂತ ಸ್ಟಾರ್ಟ್ ಮಾಡ್ತೀರಾ?
ಹೌದು, ಕ್ವಶನ್ ಅಲ್ಲಿ ಇದೆ ಸರ್.
ಹಾಂ, ಕ್ವೆಶ್ಚನಲ್ಲಿದೆ ಗೊತ್ತು.
ಲಾಸ್ಟಲ್ಲಿ.
ಕ್ವೆಶ್ಚನಲ್ಲಿದ್ದರೆ is was ಅಂತಲೇ ಸ್ಟಾರ್ಟ್ ಮಾಡೋದು, ವಾಸ್ ಅಂತ ಸ್ಟಾರ್ಟ್ ಮಾಡ್ಬೋದಲ್ಲ?
Did
Was, were.
did.
ಹಾಂ,
ಡಿಡ್ಡೇ ಬರುತ್ತೆ.
ಹೇಗೆ ಡಿಡ್ ಬರೋದಾದರೂ ನೀವು ಹೇಗೆ ಕನ್ಫರ್ಮ್ ಆಗಿ ಹೇಳಬೇಕು, ಇದು ಡಿಡ್ಡೇ ಬರಬೇಕು ಅಂತ. ಹೀಗೆ ಪಾಸ್ಟಲ್ಲಿ ವಾಸ್ ವರ್ ಪಾಸ್ಟೇ ತಾನೆ?
ಯಾರಾದರೂ ಫೋನ್ ಮಾಡಿದ್ರು.
ಹ್ಞೂ.
Did you call ಅಂತ ಕೇಳ್ತೀವಲ್ಲ ಸರ್, ಅದಕ್ಕೆ ಡಿಡ್ ಅಂತ.
ಹಾಂ, okay, good. So did someone call while I was out? So while ಅಂದರೆ ಯಾಕೆ ಅಂದರೆ ಇಲ್ಲಿ ವೈಲೆಲ್ಲ ಗೊತ್ತಲ್ಲ, ನಾನು ಕಂಜಂಕ್ಷನ್ ಮಾಡಿದ್ದೀನಲ್ವ. ಸೊ ಹೊರಗಿದ್ದಾಗ, ಹೊರಗಡೆ ಇದ್ದಾಗ. ಈ ಪ್ರಶ್ನೆಗೆ ಯಾರಾದರೂ ಉತ್ತರವನ್ನು, ಸಾರಿ, ಈ ಪ್ರಶ್ನೆಗೆ ಯಾರಾದರೂ ಉತ್ತರ ತಿಳಿದಿರಬೇಕು.
Someone must know the answer to this question.
Very good. Someone must know the answer to this question. Okay, must ತಿಳಿದಿರಬೇಕು, ತಿಳಿದಿರಲೇಬೇಕು. Okay, you should know, you must know the answer. ನಿನಗೆ ಆನ್ಸರ್ ತಿಳಿದಿರಲೇಬೇಕು ಒಂದು. ಇದು ಗೆಸ್ ಮಾಡೋದು, ಸಮ್ ಒನ್ ಯಾರಿಗಾದ್ರೂ ಗೊತ್ತಿರಲೇಬೇಕಿದು ಅಂತ.